ಪುಣ್ಯ ಇದೆ ನಿಮಗೆ. ನೀವು ಬನ್ನಿ.
ಪರವಾಗಿಲ್ಲ, ಬನ್ನಿ.
ಪ್ರಸನ್ನ.
Today KR Puram MLA Byrathi Basavaraj birthday. You donate the blood, madam. How do you feel?
I feel very happy for this. I was last 49 years I was trying to give the blood, but today it was really great. I got this opportunity. I'll do this whenever I can.
Which group, madam?
It's O negative, sir.
Rarest blood group.
Thank you so much. I'm very happy for Basavaraj sir also, and this is the memory of my mom also.
Your name?
Rekha Padmanabh.
Madam, ಹಾಗೆ ಇದನ್ನೆಲ್ಲ ಅರೇಂಜ್ ಮಾಡಿರೋ ರಾಮ್ ಹೃದಯದ ಧನ್ಯವಾದಗಳು ಮೇಡಮ್. ಇಬ್ಬರ ಕಡೆಯಿಂದನೇ ಇವತ್ತು ಇದಾಗಿರೋದು.
Yeah, and Ram Lakshman sir also. I thankful for them for this opportunity for me.
ಹಾಗೂ Mamata madam and Prasad sir.
Mamta madam and Prasad sir, everybody.
ರಕ್ತದಾನ ಶಿಬಿರ ನಡೀತಾ ಇದೆ. ಇವತ್ತು ಎಷ್ಟು ಯೂನಿಟ್ ಕನೆಕ್ಟ್ ಆಗಿದೆ ಸರ್?
ಇವಾಗ 100 ಯೂನಿಟ್ ಕನೆಕ್ಟ್ ಆಗಿದೆ ಸರ್. ಇವಾಗ ಮೊದಲಿಗೆ ನಮ್ಮ ಶ್ರೀ ಭೈರತಿ ಬಸವರಾಜಣ್ಣವರಿಗೆ 61ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ಎಲ್ಲ ಜನ ದಾನವೀರ ಶೂರಕರ್ಣ, ಬಂಗಾರದ ಮನಸ, ಸ್ನೇಹಜೀವಿ, ಧೀಮಂತ ನಾಯಕರು, ಬಡವರ ಬಂಧು ಅಂತ ಒಳ್ಳೆ ಬಿರುದು ಕೊಟ್ಟಿದ್ದಾರೆ. ಯಾಕೆಂದರೆ ಈ ಕೆಆರ್ ಪುರ ಕ್ಷೇತ್ರದಲ್ಲಿ ಮೂರು ಬಾರಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದಾರೆ ನಮ್ಮ ಭೈರತಿ ಬಸವರಾಜಣ್ಣ. ಜನ ಅಂದರೆ ಬಸವರಾಜಣ್ಣ, ಬಸವರಾಜಣ್ಣ ಅಂದರೆ ಜನ. 224 ಕ್ಷೇತ್ರಗಳಲ್ಲಿ MLAಗಳಿದ್ದಾರಲ್ಲ, ಅದಕ್ಕೆ ನಂಬರ್ 1 MLA ಅಂತ ಹೆಸರು ಪಡೆದಿದ್ದಾರೆ ನಮ್ಮ ಭೈರತಿ ಬಸವರಾಜಣ್ಣ ಅವರು. ಅವರ ಬಾಂಧವ್ಯ, ಆ ಥರ ಪ್ರೀತಿ ವಿಶ್ವಾಸ ತುಂಬ ಚೆನ್ನಾಗಿದೆ ಸರ್. ಅದರಿಂದ ಎಲ್ಲರೂ ನಂಬರ್ 1 ಶಾಸಕರಂತ ಎಲ್ಲ ಕರೀತಾರೆ.
ನಿಮ್ಮ ಹೆಸರು?
ಆ?
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮ್ ಲಕ್ಷ್ಮಣ್ ಅಂತ, ಕೆಆರ್ ಪುರ ಕ್ಷೇತ್ರದ ಕಾರ್ಯದರ್ಶಿಗಳಾಗಿದ್ದೀವಿ ಸರ್.